ಅಂತೇಳಿ.
ಹಾಂ.
ಇದ್ರದ್ದು ಬೊಟಾನಿಕಲ್ ನೇಮ್ ಅಲೆಗ್ನಸ್ ಕಂಫರ್ಟ ಅಂತೇಳಿ.
ಹಾಂ.
Fruit are edible, leaves medicinal.
ಹಾಂ. ಹಾಂ.
ಸರ್ ಇದು ನೋಡಿ ಮಜ್ಜಿಗೆ ಹಣ್ಣಿನ ಗಿಡ ಅಂತೇಳಿ, ಗ್ಲೈಕೋಸ್ಮಿಸ್ ಪೆಂಟಪಿಲ ಅಂತೇಳಿ, ಮೆಡಿಸಿನಲ್ ಪ್ಲಾಂಟ್ ಇದು.
ಹಾಂ ಹಾಂ. ಓಕೆ. ಹಾಂ.
ನೆಕ್ಸ್ಟ್ ಇಲಿಯೋಕಾರ್ಪಸ್ ಸೆರಟಾಸ್ ಅಂತೇಳಿ, ಕಾಡು ರುದ್ರಾಕ್ಷಿ, ರುದ್ರಾಕ್ಷಿ ರೀತಿಯಲ್ಲಿ ಬಳಸುವಂಥ ಒಂದು ಅಪರೂಪದ ಸಸ್ಯ.
ಹಾಂ. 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 ಓಕೆ.
ನೋಡಿ ಸರ್, ಇದು ಆಲೆ ಹಣ್ಣು ಅಂತೇಳಿ, ಕ್ರೈಸೋಫಿಲಮ್ ರಾಕ್ಸ್ಬರ್ಗಿ ಅಂತೇಳಿ, ಇದು ಸಪೋಟೇಸಿ ಕುಟುಂಬದ ಸಸ್ಯ.
ಹಾಂ. ಹಾಂ. ಹಾಂ.
Fruit are edible.
ಹಾಂ ಹಾಂ.
ಸರ್ ಇದು ಮಂಗಪ್ಪೆ ಅಂತೇಳಿ, ಬೆಪ್ರಸ್ ಬೈಕುಲಾರಸ್ ಅಂತೇಳಿ, one of the endangered species of Agumbe, but wood are used for furnitures.
ಹಾಂ. ಹಾಂ. ಹ್ಞೂ. Okay.
This is Karavira.
Okay.
Karavira ಗಣಪತಿಗೆ ಶ್ರೇಷ್ಠವಾದಂಥ ಒಂದು ಔಷಧ ಗಿಡ.
ಹೌದು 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 ಹೌದು.
ಇದು ರಾಮಪತ್ರೆ ಅಂತೇಳಿ, ಘಾಟಿ ರಾಮಪತ್ರೆ ಅಂತ ಕರಿತೀವಿ, ಮಿರಿಸ್ಟಿಕಾ ಮಲಬಾರಿಕಾ ಅಂತೇಳಿ.
ಹ್ಞೂ. ಹ್ಞೂ. ಹಾಂ.
ಫ್ರೂಟನ್ನು ಫ್ರೂಟಿನ ಮೇಲ್ಗಡೆ ಲೇಯರನ್ನು ಕಮರ್ಷಿಯಲ್ ಪರ್ಪಸ್ ಯೂಸ್ ಮಾಡ್ತಾರೆ.
ಹ್ಞೂ. ಓಕೆ.
ಸರ್ ಇದು ಬ್ರೈಡೆಲಿಯಾ ರಿಟೂಸಾ ಅಂತೇಳಿ, ಇದನ್ನು ನಾವು ಅಕ್ಷತಾ ಬಳ್ಳಿ ಅಂತ ಕರಿತೀವಿ.
ಹ್ಞೂ. ಹಾಂ.
ಫ್ರೂಟು ಒಳ್ಳೆ ತಿನ್ನಲಿಕ್ಕೂ ಬರುತ್ತೆ ಹಾಗೂ ಪಕ್ಷಿಗಳಿಗೆ ಒಳ್ಳೆಯ ಆಹಾರ.
ಹ್ಞೂ. ಹ್ಞೂ. ಓಕೆ.
ಇದು ಗೊಳವರ ಅಂತೇಳಿ, ಇದು ಆಕ್ಟಿನೋಡೆಫ್ನಿ ಹುಕೇರಿ ಅಂತೇಳಿ,
ಹ್ಞೂ. ಹ್ಞೂ.
ಪೊಲೋಲ್ತಿಯಾ ಫ್ರಾಗ್ರೆನ್ಸ್ ಅಂತೇಳಿ.
ಹ್ಞೂ.
ಇದು ಒಳ್ಳೆ ಹೂವಾಗುತ್ತೆ, ಪರಿಮಳ ಬರುತ್ತೆ.
ಹ್ಞೂ. ಹಾಂ. ಹಾಂ.
ಇದು ಆಲ್ಪಿನಿಯಾ ಮೆಲಕಾನ್ಸಿಸ್ ಅಂತೇಳಿ, ಇದರ ಉಪಯೋಗ ಅಂತೇಳಿದರೆ ಬೇರು, ಇದನ್ನು ಬಲವರ್ಧಕವಾಗಿ ಬಳಸ್ತಾರೆ.
ಹ್ಞೂ. ಹಾಂ. ಓಕೆ.
ಇದು ದೇವದಾರಿ ಅಂತೇಳಿ, ಡೈಸೋಸೈಲಮ್ ಮಲಬಾರಿಕಾ ಅಂತೇಳಿ, ಇದು one of the endangered species of Western Ghat.
ಹ್ಞೂ. ಹ್ಞೂ. ಹ್ಞೂ ಹ್ಞೂ.
ಇದು ಅಂತ ಹೇಳಿದ್ರೆ ಇದ್ರದ್ದು ಬೀಜದ ಮೊಳಕೆ ಬರಲಿಕ್ಕೆ ತುಂಬ ಸಮಸ್ಯೆ ಇದೆ.
ಸಮಯ ಬೇಕು. ಹಾಂ.
ಇದು ರಾಮಡಿಕೆ ಅಂತೇಳಿ, ನೀಮ ಅಟಾನುಟಾ, Endangered species.
ಓಕೆ. ಹ್ಞೂ. Okay.
ಮುಸಂಡ ಲಾವಿ ಅಂತೇಳಿ, ಇದ್ರದ್ದು ಬೆಳ್ಳೊತ್ತಿ ಗಿಡ ಅಂತ ಕರೀತಾರೆ.
ಹ್ಞೂ. ಓಕೆ.
ಎಲೆಯ ಚಿಗುರನ್ನು ಕೇಶವರ್ಧಿನಿಯಾಗಿ ಬಳಸ್ತಾರೆ.
ಓಕೆ.
ಇದು ಇಡ್ನೋಕಾರ್ಪಸ್ ಲಾರಿಫೋಲಿಯಾ ಅಂತೇಳಿ, ಗರುಡ ಫಲ ಅಂತೇಳಿ, ಇದರ ಬೀಜದಿಂದ ಎಣ್ಣೆಯನ್ನು ತೆಗಿತಾರೆ.
ಹಾಂ. ಹ್ಞೂ. ಓಕೆ.
ಸ್ಕಿನ್ ಡಿಸೀಸಿಗೆ ಬರುತ್ತೆ, ಎಸ್ಪೆಷಲಿ ಲೆಪ್ರಸಿಗೆ.
ಓಕೆ. ಹಾಂ ಹಾಂ. ಸರ್, ಇವರು K Ramachandra, retired forest forester, ಆಗುಂಬೆಯಲ್ಲಿರೋದು. ಒಂದು ಪಶ್ಚಿಮ ಘಟ್ಟದ ಅಳಿವಂಚಿನಲ್ಲಿರುವ ಸಸ್ಯಗಳ ಒಂದು ಉಳಿಸುವ ಮತ್ತು ಬೆಳೆಸುವ ಉದ್ದೇಶದಿಂದ ಅವುಗಳದ್ದೇ ಒಂದು ಐವತ್ತು ಥರದ ಸಸ್ಯಗಳದ್ದು ಒಂದು ನರ್ಸರಿ ಮಾಡ್ಕೊಂಡಿದ್ದಾರೆ ಒಂದು ಹವ್ಯಾಸಕ್ಕಾಗಿ. ಅದರಿಂದ ಒಂದು ದೊಡ್ಡ ಆರ್ಥಿಕ ಫಲಾಪೇಕ್ಷೆಯಿಂದ ಅಲ್ಲ, ಮೊದಲಿಂದಲೂ ಸಸ್ಯ ಪ್ರೀತಿ ಇರುವ ಕಾರಣ ಈ ಈ ಒಂದು ಕೆಲಸದಲ್ಲಿ ರ ನಿವೃತ್ತಿ ಆದ ನಂತರ ಮತ್ತು ದೊಡ್ಡ ಮಟ್ಟಿನ ಅರಣ್ಯ ಸಸ್ಯಗಳ ಬಗ್ಗೆ ಜ್ಞಾನ ಇದೆ. ಹಾಗಾಗಿ ಯಾರು ಅರಣ್ಯ ಸಸ್ಯಗಳನ್ನು ಉಳಿಸಿ ಬೆಳೆಸುವ ಉದ್ದೇಶ ಇದ್ದರೆ ಇವರನ್ನು ಸಂಪರ್ಕಿಸ್ಬೋದು. ಇವರ ಫೋನ್ ನಂಬರ್, ನಿಮ್ಮ ಫೋನ್ ನಂಬರ್?
Nine four eight zero two five two three double five.
ಹಾಂ. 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 ದಯವಿಟ್ಟು ಫೋನ್ ಮಾಡಿ ಬನ್ನಿ. ಯಾಕಂತ ಹೇಳಿದರೆ ಇದು ಇವರಿಗೆ ಹವ್ಯಾಸ, ಇಲ್ಲಿ ನಿರಂತರವಾಗಿ ಇರುವುದಿಲ್ಲ. ದಿವಸಕ್ಕೆ ಒಂದು ಎರಡು ಸಾರಿ ನೀರು ಹಾಕಲಿಕ್ಕೆಲ್ಲ ಬಂದು ಹೋಗ್ತಾರೆ. ಏನಾದ್ರು ಬೀಜ ನೆಡೋದು, ಕಸಿ ಮಾಡೋ ಏನೋ ಕೆಲಸ ಎಲ್ಲ ಇದ್ದರೆ ಮಾಡ್ತಾರೆ. ಹಾಗಾಗಿ ದ ಅನುಕೂಲ ಇರೋರು, ಅಗತ್ಯ ಇರೋರು ಫೋನ್ ಮಾಡಿ ಬರಬೇಕಾಗಿ ವಿನಂತಿ.